ಆತ್ಮೀಯರೇ ಎಲ್ಲರಿಗೂ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ವಿಲೇಜ್ ಅಕೌಂಟೆಂಟ್ ಆಫೀಸರ್ ಹುದ್ದೆಗಳಿಗೆ ಎಷ್ಟು ಜನ ಪರೀಕ್ಷೆಯನ್ನು ಬರೆದಿದ್ರು, ಅದರಲ್ಲಿ ಕೆಲವೊಬ್ಬರು ಬಹಳಷ್ಟು ನಿರಾಸೆಗೆ ಒಳಗಾಗಿದ್ದಾರೆ. ನಿರಾಸೆಗೆ ಒಳಗಾಗಿರುವುದರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ತಮಗೆ ಕಡಿಮೆ ಅಂಕಗಳು ಬಂತು ಅನ್ನುವಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ. ಆದರೆ ಮತ್ತೊಂದು ವರ್ಗದ ಜನರು ಅನ್ನುವಂಥವ್ರು, ನನ್ನ ಹೆಸರಿನಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಅಂಕಪಟ್ಟಿ ಬಿಡುಗಡೆ ಆಗಿಲ್ಲ, ನನ್ನ ಅಂಕಗಳು ಪತ್ರಿಕೆ ಒಂದರಿಂದ ಆಗಲಿ ಪತ್ರಿಕೆ ಎರಡರಿಂದ ಆಗಲಿ ನನ್ನ ಅಸ್ತಿತ್ವವೇ ಇಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ, ಸಾರಿ ಯಾವುದರಲ್ಲಿ ಈ ಒಂದು ಅಂಕಪಟ್ಟಿ ಒಳಗಡೆಗೆ ಅನ್ನುವಂಥದ್ದಾಗಿ ಹೇಳ್ತಕ್ಕಂಥ ಒಂದು ವರ್ಗನೂ ಕೂಡ ಇತ್ತು. ಕಳೆದ ಅನೇಕ ವಿಡಿಯೋದಲ್ಲೂ ಕೂಡ ಬಹಳಷ್ಟು ಜನ ಅದರ ಬಗ್ಗೆ ಕಾಮೆಂಟ್ ಕೂಡ ಮಾಡ್ತಾ ಇದ್ರು. ದಯವಿಟ್ಟು ಕ್ಷಮೆ ಇರಲಿ, ಅದಕ್ಕೆ ನಾನು ನಿಮಗೆ ಪ್ರತಿಯಾಗಿ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯವಾಗಿದ್ದಿಲ್ಲ. ಅದನ್ನು ಒತ್ತು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊನ್ನೆ ಮೂವತ್ತನೇ ತಾರೀಕು ಅಂದರೆ ನವೆಂಬರ್ ಮೂವತ್ತನೇ ತಾರೀಕು ಏನಪ್ಪ ಅಂತಂದರೆ ಹೆಚ್ಚುವರಿ ಜಿಲ್ಲಾ ಅಂಕಪಟ್ಟಿ ಅಂತೇಳ್ಬಿಟ್ಟು ಬಿಡುಗಡೆ ಮಾಡಿದ್ದಾರೆ. ದಯವಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ. ಅದನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದರೆ ಕೆ ಇ ಎ ವೆಬ್ ಅಧಿಕೃತವಾಗಿರ್ತಕ್ಕಂಥ ವೆಬ್ಸೈಟ್ ಏನಿದೆಯಲ್ಲ, ಆ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ. ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ಮೂವತ್ತನೇ ತಾರೀಕು ಅಧಿಕೃತವಾಗಿ ಯಾವುದನ್ನು ಬಿಡುಗಡೆ ಮಾಡಲಾಗಿದೆ ಅಂತ ಹೇಳಿದ್ರೆ ಈ ವಿ ಎ ಒ ಹೆಚ್ಚುವರಿ ಜಿಲ್ಲಾ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಅದ್ರ ಮೇಲ್ಭಾಗದಲ್ಲಿ ನಿಮಗೆ ಯಾವ ಡಿಸ್ಟಿಕಲ್ಲಿ ಎಕ್ಸಾಮನ್ನು ಬರೆದಿದ್ರಿ ಆ ಡಿಸ್ಟಿಕ್ಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ ಡಿಸ್ಟಿಕ್ಕನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಹೆಚ್ಚುವರಿ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಅಂದರೆ ಉದಾಹರಣೆ ಈಗ ನೋಡಿ, ಒಂದು ನಿಮ್ಮ ಹೆಸರು ಏನಾದರೂ ಇದುವರೆಗೂ ಕೂಡ ಪ್ರಕಟ ಆಗಿಲ್ಲ ಅಂತ ಹೇಳಿದ್ರೆ, ಹೌದು ನಾನು ಹಾಸನ್ ಡಿಸ್ಟಿಕ್ಕಲ್ಲೇ ಬರೆದಿದ್ದೆ, ನಾನು ಧಾರವಾಡದಲ್ಲೇ ಬರೆದಿದ್ದೆ, ತುಮಕೂರಲ್ಲೇ ಬರೆದಿದ್ದೆ, ಆದರೆ ತುಮಕೂರು ಡಿಸ್ಟಿಕ್ಕನ್ನು ಓಪನ್ ಮಾಡಿ ನೋಡ್ಕೊಂಡಾಗ, ಅಂದರೆ ತುಮಕೂರು ಡಿಸ್ಟಿಕ್ಕನ್ನು ಅಂಕಪಟ್ಟಿಯನ್ನು ಓಪನ್ ಮಾಡಿ ನೋಡ್ಕೊಂಡಾಗ ನನ್ನ ಹೆಸರು ನಾಮ ನಿಶಾನೆ ಅಂತಕ್ಕಂಥದ್ದು ಅಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಮೂವತ್ತನೇ ತಾರೀಕು ಮತ್ತೊಮ್ಮೆ ಹೆಚ್ಚುವರಿ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಅದನ್ನು ಕ್ಲಿಕ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ, ಅಲ್ಲಿ ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ನಿಮಗೆ ಅಲ್ಲೂ ಇಲ್ಲ ಅಂತ ಹೇಳಿದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ನಿಮ್ಮ ಒ ಎಂ ಆರ್ ಶೀಟನ್ನು ಸಬ್ಮಿಟ್ ಮಾಡಿದ್ರಲ್ಲ, ಸಬ್ಮಿಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಿಜಿಸ್ಟರ್ ನಂಬರಲ್ಲಿ ಏನೋ ವ್ಯತ್ಯಾಸ ಆಗಿರುತ್ತೆ. ನೀವು ರಿಜಿಸ್ಟರ್ ನಂಬರ್ ಕರೆಕ್ಟಾಗಿ ಬರ್ಕೊಂಡಿರ್ತೀರ, ಶೇಡು ಕೂಡ ಮಾಡಿರ್ತೀರ, ಆದರೆ ಶೇಡನ್ನು ಪೂರ್ಣ ಪ್ರಮಾಣದಲ್ಲಿ ಶೇಡ್ ಮಾಡಿರೋದಿಲ್ಲ. ಹ್ಞೂ ಒಂದು ಎರಡು ಮೂರು ಕೇಸ್ ಆ ರೀತಿಯಾಗಿ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಹಂಗಾದ್ರೂ ಕೂಡ ಯಾಕೆ ಅಂತ ಹೇಳಿದ್ರೆ ಒ ಎಮ್ ಆರ್ ಅಂದರೆ ಆಪ್ಟಿಕಲ್ ಮಾರ್ಕರ್ ರೀಡರ್ ಅದನ್ನು ರೆಕಗ್ನೈಸೇಷನ್ ಮಾಡಲಿಕ್ಕೆ ಸಾಧ್ಯವಾಗದೇನೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಆಬ್ಸೆಂಟ್ ಅಂತ ಹೇಳ್ಬಿಟ್ಟು ಕೂಡ ಆಗಬಹುದು, ಅಥವಾ ಪರಿಗಣನೆಗೆ ತೆಗೆದುಕೊಳ್ಳದೇ ಇರತಕ್ಕಂಥ ಸಾಧ್ಯತೆಗಳು ಕೂಡ ಬಹಳಷ್ಟು ಇದ್ದಾವೆ. ರೀಸೆಂಟಾಗಿ ಗೌತಮ್ ಅಂತಕ್ಕಂಥವ್ರು ನನಗೆ ಹಾಸನದಿಂದ ಫೋನ್ ಮಾಡ್ತಾರೆ, ನಾನು ಹಾಸನ ಡಿಸ್ಟಿಕ್ಕಲ್ಲೇ ಬರೆದಿದ್ದೆ ಸರ್, ಆದರೆ ನನ್ನ ಹೆಸರು ಅಲ್ಲಿ ಪ್ರಕಟ ಆಗಿಲ್ಲ, ಏನು ಮಾಡಬೇಕು ಅಂತ ಬಿಟ್ಟು ನೋಡಿಕೊಂಡು ಈಗ ಹೆಚ್ಚುವರಿ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ, ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ಇನ್ನೂ ಯಾವುದಾದ್ರೂ ಗೊಂದಲಗಳು ಇತ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕಲೆ ಹಾಕಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಕೆಲಸವನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.